ನೀವು ಧರ್ಮಸ್ಥಳದಲ್ಲಿ ಯಾರು ಕಾಲ್ಜಾರಿ ಬಿದ್ದು ಸತ್ರು, ಯಾರಿಗಾದ್ರೂ ಹಾವು ಕಚ್ಚಿ ಸತ್ರು, ಹಾವು ತಗೊಂಡೋಗಿ ಹರ್ಷೇಂದ್ರ ಹೆಗ್ಡೆ ಅವ್ರ ಮನೆ ಬಿಟ್ಟು ಬಂದರು ಅನ್ನೋ ರೀತಿಯಲ್ಲಿ ಇವರು ಪ್ರೊಪಗೆಂಡವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ.
ನಿಮ್ಮ ಮೇಲೆ ಹೆಚ್ಚು ಮಾನಹಾನಿ ಮಾಡುವಂಥದ್ದು, ಹಿಂಸೆ ಕೊಡುವಂಥದ್ದು, ಏನು ಪೇಮೆಂಟ್ ಗಿರಾಕಿ ಗಿಳಿ, ಅದೇ ಇದೇ ಎ ಐ ಇವನು, ನಾನು ಅದಕ್ಕೆ ಸರಿಯಾಗಿ ಉಗ್ದಿದ್ದೇನೆ, ಏನು ಪೇಮೆಂಟ್ ಗಿಳಿಯೊಂದು ಅಂತ ಮಾತಾಡಿದ್ದು.
ಗಿಳಿ ಅನ್ನುವಂಥದ್ದು ಪೇಮೆಂಟ್ ಗಿರಾಕಿ
ಇವ್ರಿಗೆ ಈಗ ಏನು ಹೇಳಲಿಕ್ಕೆ ಇರ್ತದೆ?
ಸರ್, ಗಿಳಿ ಭವಿಷ್ಯ ಹೇಳಲಿಕ್ಕೆ ಆ ಗಿಳಿಯನ್ನು ಬಳಸ್ಕೊಳ್ತಾರೆ. ನಾನು ಹಿಂದಿನಿಂದ ಹೇಳಿದಂಥ ಏನು ಇದು ಹೀಗಾಗ್ತದೆ ಹೀಗಾಗ್ತದೆ ಅಂತ ಹೇಳಿದ ಎಲ್ಲ ಭವಿಷ್ಯ ಸತ್ಯ ಆಗಿದೆ.
ಸತ್ಯ ಆಗಿದೆ.
ಪೇಮೆಂಟ್ ಗಿರಾಕಿ ಅಂತ ಹೇಳಿದ್ದಾರೆ. ನಾನು ಪೇಮೆಂಟ್ ತಗೊಳ್ಳುವ ಕಾರಣಕ್ಕೆ ಏನಾದರೂ ಧರ್ಮಸ್ಥಳದ ಪರವಾಗಿ ನಿಂತಿದ್ದಿದ್ರೆ, ಪೇಮೆಂಟ್ ತಗೊಂಡು ಈ ಹೋರಾಟ ಮಾಡ್ತೀನಿ ಅಂತೇಳಿ ಒಂದು ಡೀಲ್ ಮಾಡ್ಕೊಂಡಿದ್ದಿದ್ರೆ, ಅಲ್ಲ, ಆ ನಾನು ಅದು ಅದಕ್ಕೆ ನೂರು ಪಟ್ಟು ದುಡ್ಡನ್ನು ದಂಡವನ್ನು ಆ ಧರ್ಮಸ್ಥಳದ ಮಂಜುನಾಥನಿಗೆ ಸಲ್ಲಿಸುವಂತಾಗಲಿ.
ಎಷ್ಟು ಸುದೀರ್ಘವಾಗಿ ಬರಲಿಕ್ಕೆ.
ಟೀಕೆಗಳೆಲ್ಲವೂ ಸಾಯ್ತವೆ, ಕೆಲಸ ಉಳಿತದೆ. ನಮ್ಗೆ ಈ ಊರು ತುಂಬ ಶತ್ರುಗಳಿದ್ದಾರೆ
ಈಗ ಸೌಜನ್ಯ ಮತ್ತು ಇತರ ಕೆಲವು ಹೆಣ್ಮಕ್ಕಳು ಅಲ್ಲಿ ಏನು ಅತ್ಯಾಚಾರ ಅಥವಾ ಕೊಲೆ ಇತ್ಯಾದಿ ಆಗಿದೆಯಲ್ಲ, ಈಗ ಆ ಪ್ರಶ್ನೆ ಬಹುತೇಕವಾಗಿ ಮುನ್ನೆಲೆಗೆ ಬರ್ತಾ ಇದೆ. ಯಾರು ಮಾಡಿದ್ದು ಇದು, ಹಾಗಾದರೆ ಏನು, ಅವರಿಗೆ ನ್ಯಾಯ ಸಿಗಬೇಡವೆ, ಇತ್ಯಾದಿ ಇತ್ಯಾದಿ. ಇಲ್ಲಿ ಒಂದು ಪ್ರಪಗಾಂಡ ಇವರು ಮಾಡಿದ್ದೇನೆಂದರೆ ಇವರೆಲ್ಲರನ್ನೂ ಒಂದು ಕಡೆ ನಿಲ್ಲಿಸೋದು, ಅದಕ್ಕೆ ಪರ್ಯಾಯ ಅಂದರೆ ಧರ್ಮಸ್ಥಳ ಕಡೆ ಕುಟುಂಬವನ್ನು ಬೊಟ್ಟು ಮಾಡೋದು ಅಥವಾ ಧರ್ಮಸ್ಥಳ. ಇದಕ್ಕೆ ಪರಿಹಾರ ಏನು?
ಸರ್. ಸಾವಿರದ ಒಂಬೈನೂರ ಎಂಬತ್ತ್ಮೂರರಲ್ಲಿ ಸದನದಲ್ಲಿ ಒಂದು ಚರ್ಚೆ ಆಗತ್ತೆ ಅಂತ ಒಂದು ಉಲ್ಲೇಖ ಮಾಡಿದರು ಒಬ್ಬರು ಕಮ್ಯುನಿಸ್ಟ್ ಪತ್ರಕರ್ತರು. ಧರ್ಮಸ್ಥಳದವರು ಜನಿವಾರ ಕಿತ್ತರು ಅಂತೇಳಿ ಅವ್ರು ಬರೆದ್ರು. ನಾನು ಅದನ್ನು ಗಮನಿಸಿದಾಗ ಪೊಲೀಸ್ ಸ್ಟೇಷನಲ್ಲಿ ಯಾವುದೋ ಒಂದು ದೂರು ಕೊಡ್ಲಿಕ್ಕೆ ಬಂದಂಥ ವ್ಯಕ್ತಿಯ ಮೇಲೆ ಆದಂಥ ಒಂದು, ಅವರು ಕೇಸ್ ತಗೊಳ್ಳಿಲ್ಲ ಅನ್ನೋ ಕಾರಣಕ್ಕೆ ನನ್ನ ಜನಿವಾರ ಕಿತ್ತರು ಅಂತೇಳಿ ಕಂಪ್ಲೇಂಟ್ ಏನೋ ಅವ್ರು ಮಾಡಿದ್ದಾರೆ. ಅದನ್ನು ನಮ್ಮ ವಸಂತ ಬಂಗೇರರು ಚರ್ಚೆ ಮಾಡ್ತಾರೆ. ರಾಚಯ್ಯ ಅವರು ಹೋಮ್ ಮಿನಿಸ್ಟರ್ ಇದ್ದಾರೆ. ಅದು ಧರ್ಮಸ್ಥಳದ ಧರ್ಮಾಧಿಕಾರಿಗಳ ಕುಟುಂಬ ಮಾಡಿರುವಂಥದ್ದಲ್ಲ, ಆ ಕುಟುಂಬಕ್ಕೂ ಆ ಪ್ರಕರಣಕ್ಕೂ ಸಂಬಂಧವೇ ಇಲ್ಲ. ಆದರೆ ಸದನದಲ್ಲಿ ನಾನು ಬಾಲನ್ ಅಂತೇಳಿ ಒಬ್ಬರು ಅಡ್ವೊಕೇಟು ಡಿಬೇಟಲ್ಲಿ ಚರ್ಚೆ ಮಾಡೋದನ್ನು ಉಲ್ಲೇಖ ಮಾಡಿರೋದನ್ನು ಗಮನಿಸಿದೆ. ಆಮೇಲೆ ಸ್ಟಡಿ ಮಾಡಿ ನೋಡಿದರೆ ಯಾವುದೋ ಒಂದು ಸಂಬಂಧ ಇಲ್ದಿರೋ ಸಬ್ಜೆಕ್ಟು, ನಿಮ್ಮ ಪೊಲೀಸರು ಈ ರೀತಿ ಮಾಡ್ತಾರೆ ಅಂತೇಳಿ ವಸಂತ್ ಬಂಗೇರರು ಚರ್ಚೆ ಮಾಡಿರುವಂಥದ್ದು. ಇವರು ಧರ್ಮಸ್ಥಳದವರು ಜನಿವಾರ ಹರಿದ್ರು ಅಂತ ಹೇಳಿದ್ರೆ ಅಂದ್ರೆ ಒಂದು ಜನಾಂಗವನ್ನು ಎತ್ತಿ ಕಟ್ಟುವಂಥ ಪ್ರಯತ್ನ. ಅಲ್ಲಿ ಯಾವುದೋ ಒಂದು ಅತ್ಯಾಚಾರ ಆಗಲಿ, ಯಾವುದೋ ಒಂದು ಅಲ್ಲಿ ನೋಡಿ, ಈಗ ಪದ್ಮಲತಾ ಅಂತ ಹೇಳಿದ್ರು, ಅದು ಅತ್ಯಾಚಾರವೇ ಅಲ್ಲ, ಅದು ಮರ್ಡರ್. ಪದ್ಮಲತಾ ಅವರ ಅಕ್ಕ ಒಂದು ಮೀಡಿಯಾಕ್ಕೆ ಸ್ಟೇಟ್ಮೆಂಟ್ ಕೊಡ್ತಾರೆ, ಶ್ರೀಪತಿ ಎನ್ನುವಂಥ ವ್ಯಕ್ತಿ ಸರೋಜಿನಿ ಎನ್ನುವರ ಜೊತೆಗೆ ಟೀಮ್ ಅವನು ನನ್ನ ಅಪ್ಪನನ್ನು ಕೊಲ್ಲುವಂಥ ಪ್ರಯತ್ನವನ್ನು ಶ್ರೀಪತಿ ಮಾಡ್ತಾನೆ, ಅದ್ರ ಮೇಲೆ ಕಂಪ್ಲೇಂಟ್ ಆಗಿದೆ. ಸರೋಜಿನಿ ಯಾರು ಕೇಳಿದ್ರೆ ನನ್ನ ಅತ್ತೆ ಅಂತ ಅವಳು. ಪದ್ಮಲತಾಳನ್ನ ಯಾರು ಕೊನೆಗೆ ನೋಡಿದ್ದು ಯಾರು ಕೇಳಿದರೆ ಅದು ಸರೋಜಿನಿ ಅಂತಾಳೆ. ಸರೋಜಿನಿ ಅಲ್ಲಿ ಪ್ರಿನ್ಸಿಪಲ್ ಕರೀತಾರೆ ಅಂತೇಳಿ ಕಾರಲ್ಲಿ ಪ್ರಿನ್ಸಿಪಾಲ್ ಇದ್ದಾರೆ ಹೋಗು ಅಂತೇಳಿ ಹೇಳಿದ್ದಾರೆ, ಅದ್ರಲ್ಲಿ ಹರ್ಷೇಂದ್ರ ಇದ್ರು ಅಂತೇಳಿ ಪದ್ಮಲತರ ಅಕ್ಕ ಹೇಳೋದು. ಹಾಗಿದ್ರೆ ಇವ್ರನ್ನ ಕೊಲ್ಲಿಕ್ಕೆ ಪ್ರಯತ್ನ ಪಟ್ಟಂತ ಏನು ಶ್ರೀಪತಿ ಮತ್ತು ಸರೋಜಿನಿ ಆ್ಯಂಡ್ ಟೀಮ್ ಪದ್ಮಲತನ್ನ ಕೊಂದಿರ್ಬೋದಾ? ನನಗೆ ಗೊತ್ತಿಲ್ಲ. ಅದು ಆ ನಿಟ್ಟಿನಲ್ಲಿ ತನಿಖೆ ಆಗಬೇಕು. ಪದ್ಮಲತಾ ಮರ್ಡ್ರನ್ನು ತಗೊಂಡು ಬಂದು ಧರ್ಮಾಧಿಕಾರಿಗಳ ಕುಟುಂಬಕ್ಕೆ ಅವರು ರಿಲೇಟ್ ಮಾಡ್ತಾರೆ, ಕಟ್ತಾರೆ.
ಕಟ್ತಾರೆ.
ವೇದವಲ್ಲಿಯ ಪ್ರಕರಣವನ್ನು ತಗೊಂಡು ಬಂದು ಅದನ್ನು ಇವ್ರು ಮಾಡಿಸಿದ್ದು, ಇವರೇ ಹೋಗಿ ಪೆಟ್ರೋಲ್ ಹಾಕಿ ಬೆಂಕಿ ಹಾಕಿದ್ರು ಅನ್ನೋ ರೀತಿಯಲ್ಲಿ ಹೇಳ್ತಾರೆ.
ಮಾವುತನ ಪ್ರಕರಣ.
ಮಾವುತನ ಆನೆ ಮಾವುತನ ಪ್ರಕರಣವನ್ನು ಅನುಚೇತಾಗ ಎ ಎಸ್ ಪಿ ಇದ್ರು ಕಾಣುತ್ತೆ. ಡಾಗ್ ಸ್ಕ್ವಾಡ್ ಬಂದು dog K S R T C bus stand ತನಕ ಬಂದು ಅವ್ರು ಬಸ್ ಹತ್ಕೊಂಡು ಯಾರೋ ಹೋಗಿರ್ಬೋದು ಅಂತೇಳಿ ಅದನ್ನು ಬೆನ್ನತ್ಕೊಂಡು ಹೋಗಿ ಇಲವಾಲ ಪೊಲೀಸ್ ಸ್ಟೇಷನ್ ಮೈಸೂರಿನಲ್ಲಿ ಆ ಒಂದು ಒಂದು ಜನಾಂಗದವರು ಸಿಕ್ಕಿಬಿಟ್ಟು, ಅಲೆಮಾರಿ ಜನಾಂಗದವರು, ಹಕ್ಕಿಪಿಕ್ಕಿ ಜನಾಂಗದವರು ಒಂದು ಈ ಥರ ಕಲ್ಲು ಎತ್ತಿಕೊಂಡಿರುವಂಥ, ನೀವು ಮುಂಬೈನಲ್ಲಿ ಸ್ಟೋನ್ ಮ್ಯಾನ್ ಪ್ರಕರಣಗಳನ್ನು ಕೇಳಿರ್ಬೋದು. ಅವ್ರನ್ನ ಎನ್ಕ್ವೈರಿ ಮಾಡಿದಾಗ ಒಂದು ದೇವಸ್ಥಾನದ ಪಕ್ಕದಲ್ಲಿ ನಾವು ಎರಡು ವ್ಯಕ್ತಿಯನ್ನು ಕೊಂದಿದ್ದೇವೆ ಅನ್ನೋ ಸ್ಟೇಟ್ಮೆಂಟ್ ಕೊಟ್ಟಿದ್ರು. ಅಂದ್ರೆ ಅಷ್ಟು ಪೊಲೀಸರು ಅದನ್ನು ಅದನ್ನು ಅವರಿಗೆ ಆಗಲೇ ಶಿಕ್ಷೆ ಆಗಿತ್ತು, ಆದ ಕಾರಣಕ್ಕೆ ಇಲ್ಲಿ ಸಿ ರಿಪೋರ್ಟ್ ಆಯಿತು ಅಂತೇಳಿ ಹಿರಿಯ ಆ ಕಾಲದ ಪತ್ರಕರ್ತರು ಹೇಳುವಂಥದ್ದು. ಇದನ್ನೆಲ್ಲವನ್ನ ನೀವು ಧರ್ಮಸ್ಥಳದಲ್ಲಿ ಯಾರು ಕಾಲ್ಜಾರಿ ಬಿದ್ದು ಸತ್ರು, ಯಾರಿಗಾದ್ರೂ ಹಾವು ಕಚ್ಚಿ ಸತ್ರು, ಹಾವು ತಗೊಂಡೋಗಿ ಹರ್ಷೇಂದ್ರ ಹೆಗ್ಡೆ ಅವ್ರ ಮನೆಗೆ ಬಿಟ್ಟು ಬಂದರು ಅನ್ನೋ ರೀತಿಯಲ್ಲಿ ಇವರು ಪ್ರೊಪಗೆಂಡವನ್ನು ಸೃಷ್ಟಿ ಮಾಡ್ತಾ ಇದ್ದಾರೆ. ಇದು ಒಂದು ರೀತಿಯಲ್ಲಿ ಈಗ ಸಹಜವಾಗಿಯೇ ಜನಸಾಮಾನ್ಯರಿಗೆ ಒಂದು ಶ್ರೀಮಂತರ ಬಗ್ಗೆ ಅಥವಾ ಒಂದು ವ್ಯವಸ್ಥೆಯಲ್ಲಿರುವವರ ಬಗ್ಗೆ ಒಂದು ಅಸಹನೆ ಅಸಹನೆ ಇರುತ್ತೆ. ಅದನ್ನು ಒಂದು ಒಂದು ರೀತಿ ಅದನ್ನು ಬೇರೆ ರೀತಿಯಲ್ಲಿ ಅದನ್ನು ಪ್ರವೋಕ್ ಮಾಡುವಂಥದ್ದನ್ನೆಲ್ಲ ಇವರು ಮಾಡ್ತಾ ಬಂದರು.
ಅಂದರೆ ನೀವು ಇಷ್ಟು ವರ್ಷದಿಂದ ಈ ಹೋರಾಟದಲ್ಲಿದ್ದು ಸ್ಟಡಿ ಮಾಡಿ ಅದರ ಮೂಲವನ್ನೇ ಕೆದಕಿ ನೋಡಿದಂಥ ಅನುಭವದಲ್ಲಿ, ಅಂದರೆ ಈ ಎಲ್ಲ ಪ್ರಕರಣಗಳಿಗೆ ಅನಾವಶ್ಯಕವಾಗಿ ಆ ಕುಟುಂಬವನ್ನು ಎಳೆಯಲಾಗ್ತಾ ಇದೆ ಅಂತ ಹೇಳ್ತೀರಾ?
ನನಗನ್ಸಿದ ಪ್ರಕಾರ ಸರ್, ಈಗ ನನಗೆ ಈ ವಿಚಾರದಲ್ಲಿ ಆ ಲ್ಯಾಂಡಿನ ವಿಷಯ ತಂದರು, ಲ್ಯಾಂಡಿಂದ ಸ್ಟಡಿ ಮಾಡ್ಲಿಕ್ಕೆ ಹೋದೆ, ಅಲ್ಲಿ ಎಲ್ಲವೂ ಸರಿ ಇದೆ, ಅವರು ಮಾಡಿದ್ದೆಲ್ಲ ಸರಿ ಅಂತ ನಾನು ಹೇಳಲ್ಲ, ಅಥವಾ ಕುಟುಂಬದ ರಕ್ಷಣೆಗೆ ನಾನು ಹೋಗಿರುವಂಥದ್ದಲ್ಲ, ನನ್ನ ಆದ್ಯತೆ ಕೂಡ ಅದಲ್ಲ.
ಹೌದಲ್ಲ.
ಆದರೆ ಮೇಲ್ನೋಟಕ್ಕೆ ಗಮನಿಸುವಾಗ ಈ ನನಗೆ ಗಮನಿಸಿದ ಎರಡು ಮೂರು ಪ್ರಕರಣವನ್ನು ನೋಡಿದಾಗ, ಅಲ್ಲಿನ ಸ್ಥಳೀಯರನ್ನು ಕೇಳಿದಾಗ ಬಹುತೇಕ ಇಂಥದ್ದೇ ಮಾಡಿ ಈಗ ಮೂವತ್ತು ನಲವತ್ತು ವರ್ಷದಿಂದ ನಾವೇನು ಅಲ್ಲಿ ಹೋಗಿ ನೋಡೋಕ್ಕಾಗಲ್ಲ, ಇಂಥದ್ದನ್ನೇ ಮಾಡ್ಕೊಂಡು ಬಂದಿದ್ದಾರೆ. ಮತ್ತು ಧರ್ಮಸ್ಥಳದ ವಿರುದ್ಧ ನಿರಂತರವಾಗಿ ಫೈಟ್ ಮಾಡಿದವರು, ಧರ್ಮಸ್ಥಳಕ್ಕೆ ಅಪಪ್ರಚಾರವನ್ನು ಮಾಡಿದವರು, ಅಪಚಾರ ಆಗುವಂಥ ಮಾತನಾಡಿದವರು, ಭಾಳ ಬುದ್ಧಿವಂತಿಕೆಯಲ್ಲಿ ಅದರ ವಿರುದ್ಧ ಜನಾಕ್ರೋಶ ಭುಗಿಲೇಳುವ ಹಾಗೆ ಮಾಡಿದವರು ಎಲ್ಲರೂ ಕೂಡ ಲೆಫ್ಟಿಸ್ಟ್ಗಳು, ಲೆಫ್ಟ್ ವಿಂಗ್ನಲ್ಲಿದ್ದವರು. ಅವರು ಬೇರೆ ಬೇರೆ ಸಂದರ್ಭಗಳಲ್ಲಿ ರೈಟ್ ವಿಂಗ್ನಲ್ಲಿ ಮಾಜಿ ಬಲಪಂಥೀಯರನ್ನು ಬಳಸ್ಕೊಂಡು ಇದನ್ನು ಮಾಡಿದ್ದಾರೆ. ಇದು ಧರ್ಮಸ್ಥಳದ ವಿಷಯದಲ್ಲಿ ಬಹಳ ವ್ಯವಸ್ಥಿತವಾಗಿ ಇದನ್ನು ಅವ್ರು ಮಾಡ್ಕೊಂಡು ಹೋಗ್ತಾ ಇದ್ರು.
ಧರ್ಮಸ್ಥಳದ ಒಟ್ಟು ಈ ವಿಚಾರದಲ್ಲಿ ಇಷ್ಟು ಸುದೀರ್ಘವಾದ ಹೋರಾಟ ಮಾಡಿದ್ರಲ್ಲ, ಧರ್ಮಸ್ಥಳದ ಸಾಂಗತ್ಯ ನಿಮಗೆ ಎಷ್ಟಿತ್ತು
ಸರ್? ಸ್ಟಾರ್ಟಿಂಗು ದರ್ಶನ್ ಮತ್ತು ಜೀತೇಶ್ ಅಂತೇಳಿ ಇಬ್ಬರು ನನಗೆ ದರ್ಶನ್ ಅವರು ಒಬ್ಬರು ಫೋನ್ ಮಾಡ್ತಾರೆ. ನಾನು ಎಪಿಸೋಡ್, ನಾವು ಮೊದಲು ಕಾಂಟ್ಯಾಕ್ಟೇ ಇರಲಿಲ್ಲ ಅವ್ರದ್ದು. ನಮಗೆ ಧನಕೀರ್ತಿ ಯಾರಿಗಿರದ್ದು ಕಾಂಟ್ಯಾಕ್ಟ್ ಇತ್ತು, ಯಾಕಂದರೆ ಅಲ್ಲಿ ಅವರು ಪತ್ರಕರ್ತರಾಗಿದ್ದರು. ಆ ಪತ್ರಕರ್ತರ ನೆಲೆಯಲ್ಲಿ ನನಗೆ ಸಂಪರ್ಕ ಇತ್ತು. ಒಬ್ಬರು ಫೋನ್ ಮಾಡಿ ಇವರು ಬಂದು ನನ್ನ ಹತ್ರ ಒಂದು ಸಲ ಮಾತಾಡ್ತಾರೆ. ನನ್ನ ಅವ್ರು ಅಂದ್ಕೊಂಡಿದ್ದಾರೆ ನಾನು ಧರ್ಮಸ್ಥಳದ ವಿರುದ್ಧನೇ ಮಾಡ್ತೀನಿ ಅಂಥೇಳಿ. ಅವ್ರಿಗೆ ಯಾರೋ ಹೇಳಿದಾರಂತೆ, ಅವನು ಸ್ವಲ್ಪ ಹೀಗೆ ಅವನು ಮಾಡ್ತಾನೆ, ದೇವಸ್ಥಾನದ ವಿರುದ್ಧ ಮಾಡಿಬಿಡ್ತಾನೆ ಅವನು, ಸ್ವಲ್ಪ ಡೇಂಜರ್ ನೋಡ್ಕೊಳ್ಳಿ ಅಂತ ಅನ್ನೋ ರೀತಿಯಲ್ಲಿ ನಮ್ಗೆ ಈ ಊರು ತುಂಬ ಶತ್ರುಗಳಿದ್ದಾರೆ, ಯಾರೋ ಹೇಳಿದ್ದಾರೆ. ಅವ್ರು ಬಂದು ನನ್ನ ಮಾತಾಡಿಸಿ, ನಾನು ಹೀಗೆ ಮಾತಾಡ್ತಾ ಮಾತಾಡ್ತಾ ಅವರಿಗೆ ನಾನು ಹೇಳಿದಂಥ ಮಾಹಿತಿಗಳು, ಅವ್ರ ಮೂಲಕ ಕೆಲವು ಅಲ್ಲಿನ ಡಾಕ್ಯುಮೆಂಟ್ಗಳನ್ನು ನಾನು ತರಿಸ್ಕೊಂಡೆ. ಅಲ್ಲಿನ ಅನಿಲ್ ಸರ್ನ ನಾನು ಮೀಟ್ ಮಾಡಿದೆ. ನನಗೆ ಒಂದೂವರೆ ಗಂಟೆ ಅವ್ರ ಮಾತನ್ನು ಆಲಿಸಿದೆ. ಭಾಳ ಕ್ಲಿಯರಾಗಿ ಅವರು ಇಡೀ ಪ್ರಕರಣವನ್ನು, ಇಡೀ ಚಾರ್ಜ್ ಶೀಟನ್ನು ನಮ್ಮ ಎದುರುಗಡೆ ಹರವಿ ಬಿಟ್ಟರು ಅನಿಲ್ ಸರ್. ಭಾಳ ಒಂದು ಒಳ್ಳೆಯ ಒಂದು ಅಸೆಟ್ ಅವರಿಗೆ ಧರ್ಮಸ್ಥಳಕ್ಕೆ, ಅದರ ಒಂದು ಜವಾಬ್ದಾರಿಯುತ ಸ್ಥಾನದಲ್ಲಿದ್ದಾರೆ ಅವರು. ಅದನ್ನೆಲ್ಲ ಗಮನಿಸಿದಾಗ ಒಂದು ಸತ್ಯ ಇವ್ರ ಕಡೆ ಇದೆ, ತಪ್ಪಿಯೂ ಇಲ್ಲಿ ಅನ್ಯಾಯ ಆಗಿಲ್ಲ ಅಂತ ನನಗನ್ನಿಸ್ತು. ಯಾಕಂದರೆ ಯಾರೋ ಒಬ್ಬ ಅತ್ಯಾಚಾರ ಮಾಡಿದರು, ಒಬ್ಬರು ಒಬ್ಬ ಆಟೋ ಡ್ರೈವರು, ಒಬ್ಬ ಇನ್ಯಾರೋ ಒಂದು ಮೂರು ಜನ ಯುವಕರು ಮಾಡಿದ್ದಕ್ಕೆ ಅವ್ರನ್ನ ರಕ್ಷಣೆ ಮಾಡುವ ಕಾರಣಕ್ಕೆ ಇಡೀ ಕ್ಷೇತ್ರವನ್ನು ಇವರು ಬಲಿ ಕೊಡ್ತಾರ? ಅದು ಸಾಧ್ಯ ಇರಲಿಲ್ಲ. ಆ ಯುವಕರನ್ನ ಮಾತಾಡಿದಾಗ ಅವರು ಬ್ರೈನ್ ಮ್ಯಾಪಿಂಗ್ ಮಾಡಿಸ್ಕೊಂಡು ಬಂದಿರೋದು, ಅವ್ರ ಹತ್ರ ಮಾತಾಡುವಾಗ ಅವ್ರ ಸ್ಪಷ್ಟತೆ ಯನ್ನ ಗಮನಿಸಿದಾಗ ಇವರಂತೂ ನೂರಕ್ಕೆ ನೂರು ಮಾಡಿಲ್ಲ ಅಂಥೇಳಿನೂ ಸಾಬೀತಾಯಿತು. ಈಗ ಅವ್ರ ಹೆಸರನ್ನೆಲ್ಲ ಬಿಟ್ಬಿಟ್ಟಿದ್ದಾರೆ, ಅದೆಲ್ಲ ಜನರಿಗೆ ಸತ್ಯ ಗೊತ್ತಾಗಿದೆ. ಈಗ ಆ ಪ್ರಕರಣದಲ್ಲಿ ಏನೂ ಉಳಿದಿಲ್ಲ. ಕೆಲವು ಈಗ ಒಂದು ಉಳಿದಿರೋ ಪ್ರಶ್ನೆ ಒಬ್ಬನೇ ಮಾಡ್ತಾನ, ಇನ್ಯಾರಾದರೂ ಇರ್ಬೋದಾ ಅಂತೇಳಿ. ಒಂದು ಸಾವಿರ ಅತ್ಯಾಚಾರಗಳಲ್ಲಿ ಒಂಬೈನೂರು ಅತ್ಯಾಚಾರಗಳನ್ನ ಒಬ್ಬನೇ ಮಾಡಿರ್ತಾನೆ. ಈ ಗ್ಯಾಂಗ್ ರೇಪ್ಗಳ ಪ್ರಕರಣ ಇಲ್ಲ ಅಂತೇಳಿ ಅಲ್ಲ, ಚಂದ್ರನ್ ಪ್ರಕರಣ ಆಗಿತ್ತು, ಉಮೇಶ್ ರೆಡ್ಡಿ ಪ್ರಕರಣ ಆಗಿತ್ತು, ಸೈನಡ್ ಮೋನು ಪ್ರಕರಣ ಆಗಿತ್ತು, ಇಂಥದ್ದೆಲ್ಲ ತುಂಬ ಪ್ರಕರಣಗಳಿವೆ.
ನಮ್ಮಲ್ಲಿ ಹಿಂದೆ ಚಂದ್ರನ್ ಪ್ರಕರಣ ಆಗಿತ್ತು. ಈ ಸಂತೋಷ ಅಂಥದ್ದೇ ಒಬ್ಬ ವಿಕ್ಷಿಪ್ತ
ಸರ್. ಸಂತೋಷ್ ಹಿಂದೆ ಮಾರ್ನಾಡ್ ಅನ್ನುವಂಥಲ್ಲಿ ಒಂದು ಅಟೆಂಪ್ಟ್ ಮಾಡಿದ ಅನ್ನೋ ವರದಿನ ದೈಜಿ ವರ್ಲ್ಡ್ ಆ ಕಾಲಕ್ಕೆ ವರದಿ ಮಾಡಿತ್ತು. ಮತ್ತು ಆತ ಆತನಿಗೆ ಇರುವಂಥ ಒಂದು ಕೀಳರಿಮೆ, ಲೈಂಗಿಕವಾದಂಥ ಒಂದು ಕೀಳರಿಮೆ ಇತ್ತು. ಯಾಕಂದರೆ ಅವನಿಗೆ ಫಿಮೋಸಿಸ್ ಇತ್ತು, ಅದೊಂದು ದೌರ್ಬಲ್ಯ ಅವನಲ್ಲಿದ್ದದ್ದು. ಅದಕ್ಕೆ ಆ ಕಾರಣಕ್ಕೆ ಅವನಲ್ಲಿ ಏನೋ ಒಂದು ಒಂದು ವಿಕೃತಿ ಅವನಲ್ಲಿ ಅದು ಮನೆ ಮಾಡಿರ್ಬೋದು. ಮತ್ತು ಸೌಜನ್ಯಗಳನ್ನು ಆತ ಒಂದು
ಆ ಇಡೀ ಸೌಜನ್ಯನ ಶಾರೀರಿಕವಾದ ಸ್ಥಿತಿಗತಿಗಳು ಮತ್ತು ಅದರ ವಿಕಾರ, ಅದರ ಭೀಭತ್ಸ ನೋಡಿದಾಗ ಯಾವ ಒಬ್ಬ ಸಾಮಾನ್ಯ ಕುಟುಂಬದಿಂದ ಬಂದಂಥ ವ್ಯಕ್ತಿಗಳು ಮಾಡುವಂಥದ್ದಲ್ಲ ಅದು.
ಸಾಧ್ಯನೇ ಇಲ್ಲ ಸರ್.
ಅದು ವಿಕೃತಿಯ ಪರಮಾವಧಿ.
ಸರ್ ನೋಡಿ, ನಾನು ಫಿಮೋಸಿಸ್ ಇರುವವರ ಲಕ್ಷಣಗಳನ್ನು ಒಂದು ಸಂಸ್ಥೆ ಸ್ಟಡಿ ಮಾಡಿರುವ ಒಂದು ಸರ್ಟಿಫಿಕೇಟ್ ಅಂತ ಅದರ ಒಂದು ರಿಪೋರ್ಟನ್ನು ತರಿಸಿ ನಾನು ಗಮನಿಸಿದೆ. ಗೂಗಲಲ್ಲಿ ಸಿಗುತ್ತೆ, ಪಬ್ಲಿಕ್ ಡೊಮೈನಲ್ಲಿದೆ. ಅವ್ರ ಮನೋಸ್ಥಿತಿ ಹೇಗಿರುತ್ತದೆ ಅಂತೇಳಿ. ಇದರಲ್ಲಿ ಆತ ಬಲವಂತದ ಒಂದು ಲೈಂಗಿಕ ಸಂಪರ್ಕಕ್ಕೆ ಪ್ರಯತ್ನ ಪಡ್ತಾನೆ, ಪಟ್ಟಾಗ ಸಾಧ್ಯ ಆಗೋದಿಲ್ಲ, ಅವನಿಗೆ ಫಿಮೋಸಿಸ್ ಇರೋ ಕಾರಣಕ್ಕೆ. ಆ ಹುಡುಗಿಯ ಸ್ಟ್ರಗಲ್ ಮಾರ್ಕ್ಗಳಿವೆ, ಕಾಲುಗಳು, ಕೈ, ಒಂದು ಕೈಯನ್ನು ಕಟ್ಟಿದ್ದಾನೆ ಹಿಂದಕ್ಕೆ, ಒಂದು ಮರದ ಬೀಳಿಗೆ ಕಟ್ಟಿದ್ದಾನೆ. ಆಮೇಲೆ ಅಲ್ಲಿ ಅವನಿಗೆ ಲೈಂಗಿಕವಾಗಿ ಅವನಿಗೆ ಆ ಏನು ಅವನ ದುಷ್ಕ್ರಿಯೆ ಮಾಡಲಿಕ್ಕೆ ಆಗದೇ ಇರುವ ಕಾರಣಕ್ಕೆ ಅದರ ಮೇಲೆ ಆಕೆಯ ಗುಪ್ತಾಂಗದ ಮೇಲೆ ವಿಕೃತಿಯನ್ನು ಮೆರೆದಿರುವಂಥದ್ದು, ಮಣ್ಣನ್ನು ಎರಚಿರುವಂಥದ್ದು, ಇದೆಲ್ಲ ಗಮನಿಸುವಾಗ ಒಬ್ಬ ಸಾಮಾನ್ಯ ಮಾಡಲಿಕ್ಕೆ ಸಾಧ್ಯವೇ ಇಲ್ಲ.
ಅಲ್ಲ, ಅದೇ ಅದನ್ನೇ ಅದನ್ನೇ
ಯಾಕಂದರೆ ಇವನೊಬ್ಬ ಈ ಏನು ಸ್ಕಿಜೋಫ್ರೇನಿಯಾಕ್ಕೆ ಮೆಡಿಸಿನನ್ನು ತಗೊಳ್ತಾ ಇದ್ದವ, ಮಾನಸ ಅಶೋಕ್ ಪೈಗಳ ಹತ್ರ ತಗೊಳ್ತಾ ಇದ್ದವ. ಅಶೋಕ್ ಪೈಗಳ ಹತ್ರ ಅಶೋಕ್ ಪೈಗಳ ಹತ್ರ ಕೂಡ ಆ ಕಾಲದ ಪತ್ರಕರ್ತರು ಹೋಗಿ ಅವ್ರನ್ನ ಇಂಟರ್ವ್ಯೂ ಮಾಡಿದ್ದಾರೆ. ಸದ್ಯದಲ್ಲಿ ಅದರದ್ದು ಕೆಲವು ವಿಡಿಯೋ ಕ್ಲಿಪ್ಸ್ಗಳು ನಾನು ಕಲೆಕ್ಟ್ ಮಾಡಿದರೆ ನಾನು ಕೂಡ ಪುನಃ ಅದನ್ನು ಒಂದು ಸ್ಟಡಿ ಮಾಡಿ ಬಿಡ್ತೀನಿ ನಾನು. ಅದರಲ್ಲಿ ಕೂಡ ಅವರು ಕೂಡ ಹೇಳಿದ್ದಾರೆ ಏನೇನು ಹೇಗೆ ಹೇಗೆ ಇರ್ತದೆ ಅಂತೇಳಿ. ಅವ್ನು ರೇಪ್ ಮಾಡಲ್ಲ ಅಂತ ನಾನು ಹೇಳೋಕ್ಕಾಗೋದಿಲ್ಲ, ಅವನು ಈ ಥರದ ಮನಸ್ಥಿತಿಯವರೇ ಸರಿ ಇದ್ದವ್ರು ಮಾಡೋದಿಲ್ಲ ಅಂತಲೇ ಅವ್ರು ಹೇಳಿದ್ದಾರೆ. ಆಮೇಲೆ ಅವನ ಬಾಡಿ ಎಕ್ಸಾಮಿನ್ ಮಾಡಿದಾಗ ಆ ಹುಡುಗಿಯ ಪರಚು ಗಾಯಗಳು ಇಲ್ಲಿ ಬೆನ್ನ ಮೇಲೆ ಆಗಿರುವಂಥದ್ದು, ಹಣೆ ಮೇಲೆ ಆಗಿರುವಂಥದ್ದು, ಆಗ ಸರಿಯಾಗಿ ಆ ಫೋಟೋವನ್ನು ಯಾರೇ ಗಮನಿಸಿದರೂ ಕೂಡ ಇದು ಅರ್ಥ ಆಗೋಗ್ಬಿಡುತ್ತೆ ಸರ್ ಸತ್ಯ. ಮತ್ತು ಅವನು ಒಪ್ಕೊಂಡ್ಬಿಟ್ಟಿದ್ದಾನೆ, ಅವನು ಕನ್ಫೆಷನ್ ಸ್ಟೇಟ್ಮೆಂಟನ್ನು ಒಪ್ಕೊಂಡಿದ್ದು ಅಂತ ನಾನು ಹೇಳಲ್ಲ, ಫೊರೆನ್ಸಿಕ್ ಡಾಕ್ಟರ್ ಮುಂದೆ ಸ್ಪಷ್ಟವಾಗಿ ಒಪ್ಕೊಂಡಿದ್ದಾನೆ. ಆ ದಿವಸ ಈ ನವೀನ್ ಸೂರಿಂಜೆ ಜೈಲಿಗೆ ಎಂಟ್ರಿ ಹಾಕಿದ್ದಾರೆ. ಆಮೇಲೆ ಅವ್ರ ಜೊತೆ ಕೆಲವು ಪತ್ರಕರ್ತರು ಆ ಕಾಲಕ್ಕೆ ಹೋಗಿದ್ದಾರೆ. ಅವರೆಲ್ಲರ ಮುಂದೂ ಕೂಡ ಸಂತೋಷ್ ಒಪ್ಕೊಂಡಿದ್ದಾನೆ. ನವೀನ್ ಸೂರಿಂಜೆ ಹೇಳ್ತಾ ಇಲ್ಲ, ಅದನ್ನೀಗ ಬಾಯ್ ಬಿಡ್ತಾ ಇಲ್ಲ, ಅವನೊಬ್ಬ ಅಮಾಯಕ ಅಂತಾನೆ ನವೀನ್ ಸೂರಿಂಜೆ ಬರಿತಾ ಇದ್ದಾರೆ. ಆದರೆ ನೂರಕ್ಕೆ ನೂರು ಸ ನವೀನ್ ಸೂರಿಂಜೆ ಮುಂದೂ ಕೂಡ ಆತ ಆಯ್ತು ಈಗ ಏನಾಯಿತು ಏನು ಮಾಡೋದು ಅಂತಾನೆ ಹೇಳಿದ್ದಾನೆ.
ಅಂದರೆ ಅವರು ಬದಲಾಗಿದ್ದಾರೆ.
ಅವರು ಬದಲಾಗಿದ್ದಾರೆ ಸರ್. ಈಗ ನೋಡಿ, ಪದ್ಮಲತಾ ಪ್ರಕರಣವನ್ನು ತಿರುಚೋದ್ರಲ್ಲಿ ಆ ಕಾಲದ ಇಬ್ಬರು ಪತ್ರಕರ್ತರ ಅಂದರೆ ಎರಡು ಸಾವಿರದ ಹದಿಮೂರರಲ್ಲಿ ಅದು ಮತ್ತೆ ಎದ್ದಾಗ ಅದನ್ನು ಬಹಳ ಬೇರೆ ರೀತಿಯಲ್ಲಿ ಅದಕ್ಕೆ ಬಣ್ಣ ಕೊಟ್ಟವರಲ್ಲಿ ಎರಡು ಪತ್ರಕರ್ತರಿದ್ದರು. ಅದರಲ್ಲಿ ಒಬ್ಬರು ನವೀನ್ ಸೂರಿಂಜೆ. ಅಂದರೆ ಇವರು ಉದ್ದೇಶ ಟಾರ್ಗೆಟ್ ಧರ್ಮಸ್ಥಳ ವ್ಯವಸ್ಥಿತವಾಗಿ ಮಾಡ್ಕೊಂಡು ಬಂದರು. ಇದನ್ನೆಲ್ಲ ಮಾಡ್ತಲೇ ಇದ್ದಾರೆ. ಸುಳ್ಳು ಸುಳ್ಳು ಯೂಟ್ಯೂಬ್ಗಳನ್ನು ಮಾಡಿ ಸುಳ್ಳು ಸುಳ್ಳು ಹೇಳೋದು, ದಿನೋ ದಿನೇಶ್ ಅಂತೇಳಿ ಒಂದು ಚಾನಲ್, ಯಾವುದೋ ಒಂದು ಚಾನಲ್ ಮಾಡ್ತಾ ಇದ್ದಾರೆ. ನಿರಾಧಾರವಾದಂಥ ಆರೋಪ.
ಈಗ ಎ ಐ ಸಮೀರ್ನ ಒಟ್ಟಿಗೆ ಒಂದಿಷ್ಟು ಈ ಯೂಟ್ಯೂಬ್ಗಳು ಸೇರ್ಕೊಂಡ್ವಲ್ಲ, ಈಗ ಕಾನೂನಿನ ಪ್ರಕ್ರಿಯೆಗೆ ಪ್ರಕ್ರಿಯೆಗೆ ಅವು ಎಲ್ಲವೂ ಒಳಗಡೆ ಒಳಪಡಬೇಕು.
ನೂರಕ್ಕೆ ಇನ್ನೂರು ಪರ್ಸೆಂಟ್ ಅವರೆಲ್ಲರೂ ಕೂಡ ಶಿಕ್ಷೆಗೆ ಒಳಪಡ್ತಾರೆ. ಅವ್ರಿಗೆ ನೂರಕ್ಕೆ ನೂರು ಅವ್ರಿಗೆ ಶಿಕ್ಷೆ ಆಗುವ ಹಾಗೆ ಬೇರೆ ಯಾರು ಮಾಡದೇ ಇದ್ರು ನಾವು ಮಾಡ್ತೀವಿ, ಕಾನೂನು ಹೋರಾಟ ನಾವು ಮಾಡ್ತೀವಿ. ನಮಗೊಂದು ಇಪ್ಪತ್ತ ಒಂದು ಪ್ರಮುಖ ವಕೀಲರ ತಂಡ ಉಚಿತವಾಗಿ ನಿಮಗೆ ಕಾನೂನು ನೆರವು ಮಾಡಿ ಕೊಡ್ತೀವಿ ಅಂತ ಬಂದಿದ್ದಾರೆ. ಅದರಲ್ಲಿ ಅರುಣ್ ಶ್ಯಾಮ್ ಅವರು ಕೂಡ ಒಬ್ಬರು ಭಾಳ ದೊಡ್ಡ ಹಿರಿಯ ವಕೀಲರು, ಭಾಳ ಒಳ್ಳೆ ಪರಿಣಿತ ವಕೀಲರು. ಹಾಗಾಗಿ ನನಗಂತೂ ವಿಶ್ವಾಸ ಇದೆ, ಎಲ್ಲ ಯೂಟ್ಯೂಬರ್ಗಳು ಏನು ಏನು ಸುಳ್ಳು ಸುಳ್ಳನ್ನು ಹರಡಿದ್ದಾರೆ,
ಯಾರತ್ರ ಯಾವ ದಾಖಲೆಗಳು ಇಲ್ಲ, ಎಲ್ಲ ಊಹಾಪೋಹಗಳು, ಅನುಭವ ಇಲ್ಲ, ಆಮೇಲೆ ಪತ್ರಿಕೋದ್ಯಮದ ಅ ಆ ಗೊತ್ತಿಲ್ಲ,
ಸುಮ್ಮನೆ ಕತೆ. ಇಲ್ಲ, ನಾನು ಪತ್ರಕರ್ತರು ಅಲ್ಲ, ಪತ್ರಕರ್ತರಾಗಿ ಕೆಲಸ ಮಾಡಿಲ್ಲ, ನಿಮಗೆ ಪ್ರಿಂಟ್ ಮೀಡಿಯಾದ ಅನುಭವ ಇಲ್ಲ, ಇನ್ವೆಸ್ಟಿಗೇಷನ್ ಮಾಡಿ ಗೊತ್ತಿಲ್ಲ. ಈ ಮೀಡಿಯಾ ಆ್ಯಂಕರ್ ಆದ ತಕ್ಷಣ ಅವರು ನಾವು ಪತ್ರಕರ್ತರು ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ. ಹಾಗಾಗಿ ಈಗ ನೋಡಿ, ಯಾರು ಪತ್ರಿಕೋದ್ಯಮದ ಗರಡಿಯಿಂದ ನಿಮ್ಮಂಥವ್ರು ಬಂದಿದ್ದಾರೆ, ಅಜಿತ್ ಹನುಮಕ್ಕನಂಥವ್ರು ಬಂದಿದ್ದಾರೆ, ಅವರಿಗೆಲ್ಲ ಪತ್ರಕ ಪತ್ರಿಕೋದ್ಯಮ ಅಂದ್ರೆ ಏನಂತ ಗೊತ್ತಿದೆ, ಅದರ ಬೇಸ್ ಸ್ಟಡಿ ಇದೆ. ಇವರೆಲ್ಲ ವಿಡಿಯೋ ಆ್ಯಂಕರು ಹಾಗಂತೇಳಿ ಅವರು ನಾನು ನಿಂದಿಸೋದಿಲ್ಲ. ಆದರೆ ಅವ್ರು ಮಾಡ್ತಾ ಇರೋದು ಸಮಾಜ ಒಡೆಯುವಂಥ ಕೆಲಸ, ಅವ್ರು ಮಾಡಿರೋದು ಅದನ್ನೇ
ಒಟ್ಟಾರೆ ವ್ಯೂಸ್ಗೋಸ್ಕರ.
ಸರ್. ಅವರಿಗೆ ಒಂದು ಒಂದು ಹೊಟ್ಟೆಪಾಡಿನ ಸಬ್ಜೆಕ್ಟು. ಆ ಎಂಟುನೂರು ವರ್ಷದ ಪರಂಪರೆ ಹಾಳಾದರೂ ಅಡ್ಡಿಲ್ಲ, ಅವರಿಗೆ ವ್ಯೂಸ್ ಆಗಬೇಕು, ಜನ ಅವ್ರ ಗೊಂದಲಕ್ಕೆ ಬೀಳಬೇಕು, ಅವ್ರು ಹೇಳಿದು ಹೇಳಿರುವ ಸುಳ್ಳನ್ನು, ನಿರಂತರವಾಗಿ ಹೇಳಿರುವ ಸುಳ್ಳನ್ನು ನಂಬಬೇಕು ಅನ್ನೋದು ಒಂದು ಒಂದು ದುಷ್ಟತನ ಅದು.
ಬಹುಶಃ ಅವರೆಲ್ಲ ಎಲ್ಲರಿಗೂ ಈಗ ಬಿಸಿ ಮುಟ್ಟಿದೆ.
ಹಂಡ್ರೆಡ್ ಪರ್ಸೆಂಟ್ ಬಿಸಿ ಮುಟ್ಟಿದೆ ಸರ್. ನಿನ್ನೆ ಒಬ್ಬ ಯಾವುದೋ ಒಂದು ಚಾನಲ್ನವನು ಸಿಕ್ಕಾಕೊಂಡು ಬಿಟ್ಟಿದ್ದ, ರಾಕೇಶ್ ಶೆಟ್ಟರು.
ಅದೇ ಅದೇ ಅವರು ರಾಕೇಶ್ ಶೆಟ್ಟಿ
ಅವರು ಮನೇಲಿ ಮಲ್ಕೊಂಡಿದ್ದಾರೆ, ಇವನು ರಾಕೇಶ್ ಶೆಟ್ಟಿ ಮತ್ತು ಇವರೆಲ್ಲ ಬಂದು ಥ್ರೆಟ್ ಮಾಡ್ತಾ ಇದ್ದಾರೆ ಅಂತೇಳಿ ಸುಳ್ಳು ಸುಳ್ಳೆ ವಿಡಿಯೋ ಲೈವ್ ಮಾಡ್ತಿದ್ದಾನೆ. ಅವನಿಗೆ ಪಾಪ ಅವ್ರು ಹೊಡಿತಿದ್ದದ್ದು ದೊಡ್ಡದು, ಹೋಗಿ ಅವನನ್ನು ಬೆತ್ತಲು ಮಾಡಿಬಿಟ್ಟಿದ್ದಾರೆ. ಅಂಥದ್ದು ನೂರಾರು ಸುಳ್ಳುಗಳನ್ನು ಅವ್ರು ಹರಿಯಬಿಟ್ಟಿದ್ದಾರೆ. ಪರಿಮಳ ಟೀಚರು ಹಾಗೆ ಹೀಗೆ, ಹೋದಲ್ಲಿ ಬಂದಲ್ಲಿ ಒಂದೊಂದು ವೇದಿಕೆಯಲ್ಲಿ ಒಂದೊಂದು ಸುಳ್ಳು, ಸಾಕ್ಷಿ ನಮ್ಮ ಹತ್ರ ಇದೆ, ಸಾಕ್ಷಿ ನಮ್ಮ ಹತ್ರ ಇದೆ, ನಮ್ಮ ಹತ್ರನೇ ಇದೆ, ಮೊಬೈಲಲ್ಲಿದೆ, ಹಾರ್ಡ್ ಡಿಸ್ಕಲ್ಲಿದೆ ಅಂತೇಳಿ. ಈಗ ಸಾಕ್ಷಿ ಯಾವುದೂ ಇಲ್ಲ, ಇದ್ದಿದ್ರೆ ಕೊಡ್ತಾ ಇದ್ದಾರೆ ಅವರು. ಇದು ಇಂಥದ್ದೇ ಬುರುಡೆ ಸಾಕ್ಷಿಗಳೇ ಇರೋದು. ಬುರುಡೆ ಬಡಾಯಿಗಳನ್ನು ಬಿಟ್ಟು ಕ್ಷೇತ್ರವನ್ನು ಹಾಳು ಮಾಡಲಿಕ್ಕೆ ಬೇಕಾದಂಥ ಸಾಕ್ಷಿ ನಿರ್ಮಾಣ ಮಾಡೋದು. ಜಯಂತ್ ತಂಗಚ್ಚನ್ ಅನ್ನೋ ವ್ಯಕ್ತಿ ಸುಳ್ಳು ಸುಳ್ಳೇ ಎಸ್ ಐ ಟಿಗೂ ಕಂಪ್ಲೇಂಟ್ ಕೊಡ್ತೇನೆ, ಹಾಗಿದೆ ಹೀಗಿದೆ ಅಂತೇಳಿ ಅವರೆಲ್ಲರೂ ಕೂಡ ಜೈಲಿಗೆ ಹೋಗಬೇಕು. ಆ ದಿನ ಈ ಹೋರಾಟಕ್ಕೆ ಜಯ ಅಂತ ನನ್ನ ಅನಿಸಿಕೆ.
ಬಹುಶಃ ಈ ಒಂದು ಸಾಂಕೇತಿಕವಾಗಿ ಧರ್ಮಸ್ಥಳವನ್ನು ಗಮನಿಸಿದರೆ ಈಗ ಹಿಂದೂಗಳೆಲ್ಲರೂ ಮತ್ತೆ ಇಲ್ಲಿವರೆಗಂತೂ ಒಗ್ಗಟ್ಟಾಗಿಲ್ಲ ನಾವು, ಇಲ್ಲಿವರೆಗೆ ನಮ್ಮ ಮೇಲೆ ದಾಳಿ ಮಾಡಿದ್ದನ್ನು ನೋಡಿಕೊಂಡು ನಾವು ಚಂದ ನೋಡ್ತಾ ಇದ್ದೇ ಕೂತಿದ್ದೆವು. ಈಗ ನಾವು ಒಗ್ಗಟ್ಟಾಗುವಂಥ ಒಂದು ಸಂಕ್ರಮಣದ ಸ್ಥಿತಿಗೆ ನಾವು ಬಂದ್ಮುಟ್ಟಿದ್ದೇವೆ ಅಂತ ಅನಿಸ್ತದೆ.
ಬಹುತೇಕ ಹಿಂದೂಗಳ ಮನಸ್ಸಿನಲ್ಲಿ ಒಂದು ಜಾಗರಣದ ಪರಿಸ್ಥಿತಿ, ಒಂದು ಜಾಗೃತಿ ಮೂಡಿದೆ. ಇದನ್ನು ಅನ್ಯಾಯ ಮಾಡಿದರು ನಮ್ಮ ಕ್ಷೇತ್ರದ ಮೇಲೆ ಅನ್ನುವಂಥ ಒಂದು ನೋವು ಅವರಲ್ಲಿ ಕಾಡ್ತಾ ಇದೆ. ಇನ್ ಈ ಈ ಧರ್ಮಸ್ಥಳ ಆಯ್ತಲ್ಲ, ನಾಳೆ ಶೃಂಗೇರಿಗೆ ಬರ್ತಾರೆ ಇವರು, ನಾಳೆ ಉಡುಪಿಗೆ ಬರ್ತಾರೆ, ನಾಡಿದ್ದು ಕೊಲ್ಲೂರಿಗೆ ಬರ್ತಾರೆ.
ಬರ್ತಾರೆ ಬರ್ತಾರೆ ಬರ್ತಾರೆ. ಹಿಂದೆ ಆ ಗೌರಿ ಇದ್ದಾಗಲೇ ಆಯ್ತಲ್ಲ,
ಹೌದು ಸರ್, ಆ ಸಂತತಿಗಳೇ ಗೌರಿ ಬೀಜಗಳ ಸಮಸ್ಯೆ ಇದು.
ಉಡುಪಿ ಚಲೋ ಮಾಡ್ಕೊಂಡು ಅಲ್ಲಿ ದನದ ಮಾಂಸವನ್ನು ಬೇಯಿಸ್ಕೊಂಡು ಊಟ ಮಾಡಬೇಕು ಅಂತ ಹೊರಟಿದ್ರಲ್ಲ, ದನದ ಮಾಂಸಕ್ಕೂ ಉಡುಪಿಗೂ ಎಲ್ಲಿ ಸಂಬಂಧ?
ಸಂಬಂಧ ಇಲ್ಲ ನೋಡಿ. ಅಲ್ಲಿ ಕನಕ ಗೋಪುರದ್ದು ವಿವಾದವೇ ಅಲ್ಲ, ಸೃಷ್ಟಿ ಮಾಡಿದ್ದು ಅದು.
ಅಲ್ವೇ ಅಲ್ಲ.
ಹಳೆ ಯಾವುದೋ ಒಂದು ಕಟ್ಟಡವನ್ನು ಒಡೆದು ಅವರು ಭಾಳ ಭವ್ಯವಾಗಿ ಮತ್ತೆ ನಿರ್ಮಿಸಿ ಅದಕ್ಕೊಂದು ಹೆಸರನ್ನು ಕೊಟ್ಟರು. ಆದರೆ ಇವರು ಏನು ಮಾಡಿ ಮಾಡ್ತಾ ಇದ್ದಾರೆ, ಶಬರಿಮಲೆಗೆ ದಾಳಿ ಮಾಡುವಂಥದ್ದು, ಇದೆಲ್ಲ ಕೂಡ ಧರ್ಮಸ್ಥಳವೂ ಕೂಡ ಅದೇ ಒಂದು ವ್ಯವಸ್ಥೆ ಅಂತ ಹೇಳ್ತೀನಿ ಸರ್.
ಕೊನೆಗೂ ಏನು ಮುಂದೇನು?
ಮುಂದೆ ಸರ್ ಇದೆ ಎನ್ ಐ ಎ ತನಿಖೆ ಆಗಬೇಕು
ಮತ್ತು ಈ ಹಿಂದೂಗಳ ಒಗ್ಗಟ್ಟಿಗೆ ಒಂದು ನೆಲೆಗೆ ತರುವಂಥದ್ದು ಏನಾದರೂ ಒಂದು?
ಸರ್. ಪುಣ್ಯಕ್ಷೇತ್ರ ಸಂರಕ್ಷಣಾ ಸಮಿತಿ ಅದೇ ಕೆಲಸದಲ್ಲಿ ತನ್ನನ್ನು ತಾನು ನಿರಂತರವಾಗಿ ತೊಡಗಿಸಿಕೊಳ್ಳುತ್ತೆ. ಜನರಲ್ಲಿ ಬದಲಾವಣೆ, ಪರಿವರ್ತನೆಯ ಗಾಳಿ ಬೀಸಿದೆ. ಮುಂದಿನದ್ದು ಒಂದು ವಿಜಯದ ಹಾದಿ ಅಂತ ನಾನು ಅಂದ್ಕೊಳ್ತೀನಿ ಸರ್.
ಧರ್ಮಸ್ಥಳದ ಕಾವಂದರು ಅಥವಾ ಅವರ ಕುಟುಂಬ ನಿಮ್ಮ ನಿಮ್ಮ ಈ ಹೋರಾಟಕ್ಕೆ ಎಷ್ಟು ಮಟ್ಟಿಗೆ ನೈತಿಕವಾಗಿ
ಸರ್, ಅವರು ಭಾಳ ನಿರ್ಲಿಪ್ತರು ಪೂಜ್ಯ ಕಾವಂದರು. ನಮ್ಮನ್ನು ನೋಡಿದ ತಕ್ಷಣ ಭಾಳ ಖುಷಿ ಪಡುವಂಥದ್ದು, ಎಕ್ಸೈಟ್ಮೆಂಟು ಏನಿಲ್ಲ. ಸಾಮಾನ್ಯ ಎಲ್ಲರನ್ನ ಹೇಗೆ ನೋಡ್ತಾರೋ ಹಾಗೆ ನನ್ನನ್ನು ನೋಡ್ತಾರೆ. ನಾನು ಹೋದ ನಾವೊಂದು ನಮ್ಮ ಒಂದು ಗಿಡ ನಡೆಸಬೇಕಿತ್ತು ಅವ್ರ ಹತ್ರ. ನಮ್ಮ ಒಂದು ಏಳ್ನೂರು ಮೀ ಮೀಟ್ರ್ ನಮ್ಮ ಜೊತೆ ನಡ್ಕೊಂಡು ಬಂದು ಒಂದು ಗಿಡವನ್ನು ನೆಟ್ಟರು. ಆ ನಿರ್ಲಿಪ್ತ ಭಾವವೇ ಬಿಟ್ಟರೆ ಒಂದು ವಿಶೇಷವಾದದ್ದೇನಿಲ್ಲ. ಆದರೆ ನಮಗೊಂದು ತೃಪ್ತಿ ಇದೆ. ಕಾವಂದ್ರಂತ ಇಡೀ ಲೋಕ ಕಲ್ಯಾಣವನ್ನು ಮಾಡುವ ಒಬ್ಬ ತಪಸ್ವಿ, ಅವರ ಪರವಾಗಿ ನಾವು ನಿಂತಿದ್ದೇವೆ.
ಒಂದು ಧ್ವನಿ ಎತ್ತುವ ಅವಕಾಶ
ಅವಕಾಶ ಇದು ಯೋಗ ಸರ್. ಇದು ಪುಣ್ಯಕ್ಷೇತ್ರದ ಪರವಾಗಿ ನಿಲ್ಲುವ ಯೋಗ ನನಗೆ ಸಿಕ್ಕಿದೆ. ಯಾವ ಜನ್ಮದ ನಮ್ಮ ಹಿರಿಯರ ಪುಣ್ಯವೇನೋ ಗೊತ್ತಿಲ್ಲ. ಯಾಕಂದ್ರೆ ನನಗೊಂದು ನೆಮ್ಮದಿ ಇದೆ, ಸಾರ್ಥಕತೆ ಇದೆ. ಹಾಗಾಗಿ ಅವರ ಒಂದು ಮನಸ್ಸಿನ ಒಳಗಡೆ ಒಂದು ಹಾರೈಕೆ ಇರುತ್ತೆ. ಹೇಮಾವತಿ ಅಮ್ಮನ ಹಾರೈಕೆ ನನಗೆ ಮೂಕಾಂಬಿಕೆಯ ಆಶೀರ್ವಾದ ಇದ್ದ ಹಾಗೆ. ಹಾಗಾಗಿ ಭವಿಷ್ಯ ಅನ್ನೋದು ನನಗೆ ತುಂಬ ಒಳ್ಳೇದಿದೆ ಅಂತೇಳಿ ನನ್ನ ನಿರೀಕ್ಷೆ. ಯಾಕಂದರೆ ಅಂತ ಅವರಂತೇಳಿ ಅಲ್ಲ, ನನ್ನ ಮೇಲೆ ಯಾವುದೊಂದು ಸುಳ್ಳು ಒಂದು ಪ್ರಕರಣ ದಾಖಲಾದಾಗ ನೂರಾರು ಜನ ನನಗೋಸ್ಕರ ಉಪವಾಸ ಕೂತವರಿದ್ದಾರೆ, ಊಟ ಮಾಡದೆ ನನಗೋಸ್ಕರ ಪ್ರಾರ್ಥನೆ ಮಾಡಿದವರಿದ್ದಾರೆ, ಅಕ್ಕಂದಿರು ದೀಪ ಹಚ್ಚಿದವರಿದ್ದಾರೆ, ಹರಕೆಯನ್ನು ಸಲ್ಲಿಸಿದವರಿದ್ದಾರೆ, ದೇವಸ್ಥಾನದಲ್ಲಿ ನನ್ನ ಪರವಾಗಿ ಹರಕೆ ಕಟ್ಟಿದವರಿದ್ದಾರೆ. ಅಂತಹ ನೂರಾರು ಮಾತೆಯರನ್ನ, ಅಕ್ಕ ತಂಗಿಯರನ್ನ ಈ ಹೋರಾಟ ಕೊಟ್ಟಿದೆ. ದಿನಕ್ಕೆ ನೂರಾರು ಸಜ್ಜನರು ಫೋನ್ ಮಾಡ್ತಾ ಇದ್ದಾರೆ, ಬೇರೆ ಬೇರೆ ದೇಶಗಳಿಂದ ಫೋನ್ ಮಾಡಿ ನಮ್ಮಿಂದ ಏನಾಗಬೇಕು ನಿಮಗೆ ಅಂತ ಕೇಳ್ತಾ ಇದ್ದಾರೆ. ಹಾಗಾಗಿ ದೊಡ್ಡ ಸಜ್ಜನ ವಲಯ ನಮ್ಮ ಪರವಾಗಿ ಅವರ ಆಶೀರ್ವಾದದ ಒಂದು ಒಂದು ತಂಪನ್ನು ನಮ್ಮ ಮೇಲೆ ಎರೆದಿದ್ದಾರೆ ಅಂತ.
ಈ ನಿಮ್ಮ ಮೇಲೆ ಅಥವಾ ನಮ್ಮ ಎಲ್ಲರೂ ಈ ಧರ್ಮಸ್ಥಳದ ಪರವಾಗಿದ್ದವರು, ಆದರೆ ನಿಮ್ಮ ಮೇಲೆ ಹೆಚ್ಚು ಮಾನಹಾನಿ ಮಾಡುವಂಥದ್ದು, ಹಿಂಸೆ ಕೊಡುವಂಥದ್ದು, ಏನು ಪೇಮೆಂಟ್ ಗಿರಾಕಿ ಗಿಳಿ, ಅದೇ ಇದೇ ಎ ಐ ಇವನು, ನಾನು ಅದಕ್ಕೆ ಸರಿಯಾಗಿ ಉಗಿದಿದ್ದೇನೆ, ಏನು ಪೇಮೆಂಟ್ ಗಿಳಿಯೊಂದು ಅಂತ ಮಾತಾಡಿದ್ದು.
ಗಿಳಿ ಅನ್ನುವಂಥದ್ದು ಪೇಮೆಂಟ್ ಗಿರಾಕಿ
ಇವ್ರಿಗೆ ಈಗ ಏನು ಹೇಳಲಿಕ್ಕೆ ಇಷ್ಟಪಡ್ತೀನಿ?
ಸರ್. ಗಿಳಿ ಭವಿಷ್ಯ ಹೇಳಲಿಕ್ಕೆ ಆ ಗಿಳಿಯನ್ನು ಬಳಸ್ಕೊಳ್ತಾರೆ. ನಾನು ಹಿಂದಿನಿಂದ ಹೇಳಿದಂಥ ಏನು ಇದು ಹೀಗಾಗ್ತದೆ ಹೀಗಾಗ್ತದೆ ಅಂತ ಹೇಳಿದ ಎಲ್ಲ ಭವಿಷ್ಯ ಸತ್ಯ ಆಗಿದೆ.
ಸತ್ಯ ಆಗಿದೆ.
ಗಿಳಿ ಅಂತ ಹೇಳಿದ್ರೆ ಶೃಂಗೇರಿಯ ಶಾರದೆಯ ಕೈಯಲ್ಲಿ ಇರ್ತದೆ ಅದು. ಗಿಳಿ ಅಂತ ಹೇಳಿದ್ರೆ ನನಗೇನು ಬೇಜಾರಿಲ್ಲ. ನನ್ನ ಊರು ಗಿಳಿಯೂರು, ಶುಕಪುರ ಅಂತ ಹೇಳಿ ಇತ್ತು ಊರಿನ ಹೆಸರದು. ಅವರು ಗಿಳಿ ಅಂತ ಕರೆದ್ರೆ ಗಿಳಿ ಅದು ಒಂದು ಒಳ್ಳೆಯ ಒಂದು ಪಕ್ಷಿ ಅದು, ಅದರ ಬಗ್ಗೆ ನನಗೇನು ಬೇಜಾರಿಲ್ಲ. ಪೇಮೆಂಟ್ ಗಿರಾಕಿ ಅಂತ ಹೇಳಿದ್ದಾರೆ. ನಾನು ಪೇಮೆಂಟ್ ತಗೊಳ್ಳುವ ಕಾರಣಕ್ಕೆ ಏನಾದರೂ ಧರ್ಮಸ್ಥಳದ ಪರವಾಗಿ ನಿಂತಿದ್ದಿದ್ರೆ, ಪೇಮೆಂಟ್ ತಗೊಂಡು ಈ ಹೋರಾಟ ಮಾಡ್ತೀನಿ ಅಂತೇಳಿ ಒಂದು ಡೀಲ್ ಮಾಡ್ಕೊಂಡಿದ್ದಿದ್ರೆ, ಅಲ್ಲ, ಆ ನಾನು ಅದು ಅದಕ್ಕೆ ನೂರು ಪಟ್ಟು ದುಡ್ಡನ್ನು ದಂಡವನ್ನು ಆ ಧರ್ಮಸ್ಥಳದ ಮಂಜುನಾಥನಿಗೆ ಸಲ್ಲಿಸುವಂತಾಗಲಿ.
ಎಷ್ಟು ಸುದೀರ್ಘವಾಗಿ ಬರಲಿಕ್ಕೆ.
ನನಗೆ ಆ ಪೇಮೆಂಟಿನ ಕಾರಣಕ್ಕೆ ಅದನ್ನು ಜನ ಹೇಳೋದಕ್ಕೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಆತ್ಮಸಂತೃಪ್ತಿ ಇದೆ. ಕೊಲ್ಲೂರು ಮೂಕಾಂಬಿಕೆಯ ಮುಂದೆ ನಿಂತಾಗ, ಅಮ್ಮ ನಾನು ಸರಿ ಇದ್ದೀನಿ ನೈತಿಕವಾಗಿ, ನಿನ್ನ ಎದುರುಗಡೆ ನಿಂಗೆ ಗೊತ್ತಲ್ವಾ ಅನ್ನೋ ರೀತಿಯಲ್ಲಿ ಅವಳನ್ನು ಫೇಸ್ ಮಾಡುವಂಥ ಒಂದು ನೈತಿಕ ಬ ಬಲವನ್ನು ಅವಳು ಕೊಟ್ಟಿದ್ದಾಳೆ ನನಗೆ. ಅದು ನನಗೆ ತೃಪ್ತಿ ಕೊಟ್ಟಿದೆ. ಈಗ ಜನ ನೂರಾರು ಹೇಳ್ತಾರೆ ನನ್ನ ಹತ್ರ ಈ ಕೆ ಅದು ಭಾಳ ಹಾಸ್ಯಾಸ್ಪದ. ಕೆಲವರಿಗೆ ನಾನು ಈ ನನ್ನ ಇಂಟೀರಿಯರ್ ಫೀಲ್ಡಲ್ಲಿ ಕೆಲವರು ಪೇಮೆಂಟ್ ಮಾಡೋಕ್ಕಿರುತ್ತೆ, ಅವರು ಫೋನ್ ಮಾಡ್ತಾರೆ. ನಾನು ಆಗ ಸುಮ್ಮನೆ ತಮಾಷೆ ಅಂದ್ಕೊಳ್ಳೋದು, ಊರು ತುಂಬ ಜನ ಹೇಳ್ತಿದ್ರು ಅವನಿಗೆ ಕೋಟಿಗಟ್ಟಲೆ ಬಂತು ಅಂತೇಳಿ, ನಾವು ಇವ್ರಿಗೆ ಎರಡು ಮೂರು ಲಕ್ಷ ಕೊಡೋಕೆ ಪೇಮೆಂಟ್ ಹೊಂದಿಸ್ಲಿಕ್ಕೆ ಕಷ್ಟಪಡ್ತಿದ್ದೀವಿ ಅಂತೇಳಿ ಅನ್ಸುತ್ತೆ. ನಡೆಯುತ್ತೆ ಸರ್, ಆದರೆ ಟೀಕೆಗಳೆಲ್ಲವೂ ಸಾಯ್ತವೆ, ಕೆಲಸ ಉಳಿತದೆ. ಈ ಸತ್ಯದ ಪರವಾಗಿ ನಾವು ನಿಂತಂಥ ಇಡೀ ತಂಡ ಇದೆಯಲ್ಲ, ನಿಮಗೆ ತುಂಬ ಜನ ನಿಮಗೆ ಅಲ್ಲಿ ನಮ್ಮ ಧರ್ಮಸ್ಥಳದಲ್ಲೇ ಸಂದೀಪ್ ರೈ ಅವರು ಇರ್ಬೋದು, ಶಶಿಧರ್ ಶೆಟ್ಟಿ ಗುರುವಾಯನಕೆರೆ ಇರ್ಬೋದು, ಅವರೆಲ್ಲ ಭಾಳ ರಿಸ್ಕನ್ನು ಅಲ್ಲೇ ಊರಲ್ಲೇ ಓಡಾಡುವಂಥ, ಊರಲ್ಲಿರುವ ರಾಕ್ಷಸರನ್ನು ಎದುರಾಕೊಂಡು ಕ್ಷೇತ್ರದ ಪರವಾಗಿ ನಿಂತವ್ರು ದೊಡ್ಡ ವರ್ಗ ಇದ್ದಾರೆ. ನಮ್ಮ ಭಾಸ್ಕರ್ ಧರ್ಮಸ್ಥಳ ಅಂತೇಳಿ, ಶಾಮಣ್ಣ, ತುಂಬ ಜನ, ಅವರೆಲ್ಲರದ್ದು ದೊಡ್ಡ ಒಂದು ಕೊಡುಗೆ ಆ ಕ್ಷೇತ್ರಕ್ಕೆ. ಅವರೆಲ್ಲ ನಿಜವಾದ ಅಣ್ಣಪ್ಪನ ಒಂದೊಂದು ಅಂಶವನ್ನು ತಗೊಂಡು ಆ ಸ್ಪಿರಿಟಲ್ಲಿ ಹೋರಾಟ ಮಾಡಿದ್ದಾರೆ. ಅವರಿಗೆಲ್ಲ ದೊಡ್ಡ ಶಕ್ತಿಯನ್ನು ಮತ್ತು ಒಳ್ಳೆಯದನ್ನು ದೇವರು ಕೊಡಲಿ ಅಂತೇಳಿ ನಾನು ಹಾರೈಸೋದು.
Wish all the best.
Thank you sir.